ಇಲಾಖೆಯಲ್ಲಿ ಕೆಲವು ವಾಹನಗಳು ಈಗಾಗಲೇ ಸುಮಾರು ವರ್ಷಗಳಾಗಿ ರಿಪೇರಿ ಆಗಬೇಕಾದ್ರಿಂದ ಈ ಕೆಳಗಡೆ ಇರುವಂತಹ ಇಪ್ಪತ್ತೊಂದು ವೆಹಿಕಲ್ಸ್ ನಾವು ಮತ್ತೆ ರಿಪೇರಿ ಜೊತೆಗೆ ಏನೇನು ಆಯಿಲ್ ಹೋಗಿದಾವೋ ಅದನ್ನೆಲ್ಲ ರಿಪೇರಿ ಮಾಡಿಸ್ಬೇಕಂತ ನಾನು ಸಭೆ ಮುಂದೆ ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ವಿಶೇಷ ಸಂಖ್ಯೆ ಇಪ್ಪತ್ತೇಳು, ಮಾನ್ಯ ಉಚ್ಚ ನ್ಯಾಯಾಲಯ ನ್ಯಾಯಾಧೀಶರನ್ನೊಬ್ಬರು ನೇಮಕ ಮಾಡ್ಕೊಂಡಿದ್ದೀವಿ. ಜೆ ಎಂ ಎಫ್ ಸಿ ಮತ್ತು ಸ್ಥಳೀಯವಾಗಿ ಮೂರು ಜನ ನಮ್ಮ ಲೀಗಲ್ ಒಪಿನಿಯನ್ ಲಾಯರ್ ಇಟ್ಕೊಂಡಿದ್ದೀವಿ. ಅವರಿಗೆ ಫೀಸ್ ಕೊಡಬೇಕಾಗುತ್ತೆ. ಅವ್ರದ್ದು ಏನು ಕ್ಯಾಟ್ಲಾಗ್ ಇದೆಯೋ ಅದ್ರ ಪ್ರಕಾರ ನಾವು ಫೀಸನ್ನು ಕೊಡಬೇಕಾಗುತ್ತೆ. ಅಧ್ಯಕ್ಷ ಆದೇಶದ ಮೇರೆಗೆ, ಮಾನ್ಯ ಅಧ್ಯಕ್ಷರ ಆದೇಶದ ಮೇರೆಗೆ ಒಂದು ನಾಲ್ಕು ಸಬ್ಜೆಕ್ಟ್ ತಗೊಂಡಿದ್ದೀವಿ. ಒಂದು, ಈಗಾಗಲೇ ನಗರದಲ್ಲಿರುವಂತಹ ಶೌಚಾಲಯಗಳನ್ನು ನಾವು ಹಿಂದೆ ಸುಮಾರು ಹತ್ತು ವರ್ಷಗಳ ಹಿಂದೆ ಗುತ್ತಿಗೆ ಕೊಟ್ಟಿದ್ವಿ. ಅದೆಲ್ಲ ಟೆಂಡರ್ ಅವಧಿ ಮುಗಿದಿದೆ. ಮೂರು ಸರಿ ಟೆಂಡರ್ ಕಾಲ್ ಮಾಡಿದ್ರು ಸೊ ಯಾರೂ ಬಂದಿಲ್ಲ. ಸೊ ಹಂಗಾಗಿ ಮುಂದಿನ ಅವ್ರದ್ದು ಟೆಂಡರ್ ಕರೆಯೋವರೆಗೂ ನಾಲ್ಕನೇ ಹಂತಕ್ಕೆ ಅವರನ್ನು ಮುಂದುವರಿಸಬೇಕಂತ ಸಭೆ ಮುಂದೆ ಮಂಡಿಸ್ತಾ ಇದ್ದೀನಿ. ಈಗಾಗಲೇ ಘಟನೋತ್ತರ ನಿರೀಕ್ಷಣೆ ಮುಂದೆ ಕೊಟ್ಟಿದ್ದಾರೆ, ಮತ್ತೊಮ್ಮೆ ಅದನ್ನು ರಾಟಿಫಿಕೇಶನ್ ಕೊಡಬೇಕಂತ ನಾನು ಸಭೆ ಮುಂದೆ ಮಂಡಿಸ್ತಾ ಇದ್ದೀನಿ. ಒಳಚರಂಡಿಗೆ ಸ್ವಚ್ಛತಾ ರಾಡುಗಳನ್ನು ಖರೀದಿ ಮಾಡಬೇಕಾಗಿತ್ತು. ಅದನ್ನು ಸಹ ನಾವು ಖರೀದಿ ಮಾಡಲಿಕ್ಕೆ ಮಾನ್ಯ ಅಧ್ಯಕ್ಷರು ಮತ್ತು ಸಭೆ ಒಪ್ಪಿಗೆ ಕೊಡಬೇಕಂತ ನಾವು ಕೇಳ್ತೀವಿ. ಎ ಖಾತೆ ಮತ್ತು ಬಿ ಖಾತೆಗೆ ಹೊರಗುತ್ತಿಗೆ ಆಧಾರದ ಮೇಲೆ ಕಂಪ್ಯೂಟರ್ ಆಪರೇಟರ್ಗಳು ಐದು ಜನನ ನಾವು ಈಗಾಗಲೇ ಸರ್ಕಾರ ನೇಮಕ ಮಾಡಿತ್ತು. ಮೂರು ತಿಂಗಳು ಮೂರು ತಿಂಗಳ ಅವಧಿಗೆ. ಈ ತಿಂಗಳು ಹತ್ತನೇ ತಾರೀಕಿಗೆ ಅವ್ರದ್ದು ಅವಧಿ ಮುಗೀತಾ ಇದೆ. ಮುಗೀತಾ ಇರೋದ್ರಿಂದ ಅವರನ್ನು ಮತ್ತೆ ಮುಂದಿನ ಆದೇಶದವರೆಗೂ ಸಭೆಯನ್ನ ನಾನು ಅಪ್ರೂವಲ್ ಕೇಳ್ತಾ ಇದ್ದೀನಿ. ಇದು ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಬೇಕಾಗುತ್ತೆ. ಸೊ ಸಭೆ ಅದನ್ನ ನಾನು ಅಪ್ರೂವಲ್ ಕೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಕೃಷ್ಣಪ್ಪ ಅವರು ವಾರ್ಡ್ ವಿಶೇಷ ಸಂಖ್ಯೆ ನಾಲ್ಕು, ವಾರ್ಡ್ ಸಂಖ್ಯೆ ಹದಿನಾ ನಾಲ್ಕು ಹದಿನಾಲ್ಕು ಸದಸ್ಯರು ಮತ್ತೆ ನಿನ್ನೆ ಒಂದು ರಿಕ್ವೆಸ್ಟ್ ಕೊಟ್ಟಿದ್ದಾರೆ. ಸೊನ್ಶೆಟ್ಟಳ್ಳಿ ಆದಿನಾರಾಯಣ ಸ್ವಾಮಿ ದೇವಸ್ಥಾನದಿಂದ ಪೋಸ್ಟ್ ಸತ್ತರ್ ಸಾಬ್ ಮನೆಯವರೆಗೂ ಶಿಥಿಲವಾಗಿರೋ ರಸ್ತೆ ಓಡಾಡಲು ತುಂಬಾ ಅನಾನುಕೂಲವಾಗಿದ್ದು ಕೂಡಲೇ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಅದನ್ನು ಸಹ ಸಭೆಗೆ ತರ್ತಾ ಇದ್ದೇನೆ. ನಗರದ ವಾರ್ಡ್ ನಂಬರ್ ಹದಿನಾಲ್ಕು ಸೊನ್ಶೆಟ್ಟಳ್ಳಿ ವಾಣಿ ಶಾಲೆಯಿಂದ ನಾಗಲಮ್ಮ ದೇವಾಲಯವರೆಗೂ ಶಿಥಿಲವಾಗಿದ್ದು ಸಾರ್ವಜನಿಕ ಓಡಾಡಲು ತುಂಬಾ ಅನಾನುಕೂಲವಾಗಿರ್ತದೆ ಅಂತ ಅವರು ರಿಕ್ವೆಸ್ಟ್ ಕೊಟ್ಟಿದ್ದಾರೆ. ಅದನ್ನು ನಾನು ಹದಿನಾಲ್ಕು ಸೊನ್ಶೆಟ್ಟಳ್ಳಿ ಗಂಗಶೆಟ್ಟಿ ಸರ್ಕಾರಿ ಶಾಲೆ ಮುಂಭಾಗದಿಂದ ಕೆಲವೊಂದು ರಸ್ತೆ ಅಭಿವೃದ್ಧಿ ಮಾಡ್ಬೇಕಂತ ಕೊಡ್ತಾ ಇದ್ದಾರೆ. ಸಭೆ ಗಮನಕ್ಕೆ ನಾನು ಇನ್ನೊಂದು ವಿಚಾರ ತರ್ತಾ ಇದ್ದೀನಿ. ಹತ್ತೊಂಬತ್ತು ಕೋಟಿ ರೂಪಾಯಿಗಳ ಹತ್ತೊಂಬತ್ತು ಕೋಟಿ ರೂಗಳಷ್ಟು ವಿಶೇಷ ಅನುದಾನ ನಗರಕ್ಕೆ ಬಂದಿರೋದ್ರಿಂದ ದಯವಿಟ್ಟು ಯಾರ್ಯಾರು ಈಗಾಗಲೇ ಇದ್ರಲ್ಲಿ ಸೇರಿಸಿದೀವಿ ಕೊಟ್ಟಿಲ್ಲ, ಆಯಾ ವಾರ್ಡ್ ಸದಸ್ಯರನ್ನ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ದಯವಿಟ್ಟು ಕಾಮಗಾರಿಗಳು ಸಂಬಂಧಪಟ್ಟಂಗೆ ಇವತ್ತಾದ್ರೂ ಸರಿ ಇಲ್ಲ ನಾಳೆ ಸರಿ ಕೊಟ್ರೆ ನಾವು ಹತ್ತೊಂಬತ್ತು ಕೋಟಿ ರೂಪಾಯಿಗಳ ಒಂದು ಏನು ಸ್ಪೆಷಲ್ ಗ್ರಾಂಟ್ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಗೆ ಕೊಟ್ಟಿದ್ದಾರೆ, ಅದರಲ್ಲಿ ನಾನು ಸೇರ್ಪಡೆ ಮಾಡಿ ಮತ್ತೆ ನಾನು ರಾಟಿಫಿಕೇಶನ್ಗೆ ಕಳಿಸ್ಕೊಡ್ತೀನಿ. ದಯವಿಟ್ಟು ನಾನು ಸಭೆ ಮುಖಾಂತರ ಎಲ್ಲರನ್ನೂ ಮಾ ಕೇಳ್ತಾ ಇದ್ದೀನಿ, ಎಲ್ಲರೂ ಸಹ ದಯವಿಟ್ಟು ಊರಿನ ಅಭಿವೃದ್ಧಿಗೋಸ್ಕರ ನೀವು ಯಾರ್ಯಾರು ಬಿಟ್ಟೋಗಿದ್ರೆ ಈಗಾಗಲೇ ಕೊಟ್ಟಿದ್ದೀರಾ ಸೇರಿಸಿದ್ದೀನಿ, ಬಿಟ್ಟೋಗಿರೋದು ಸಹ ದಯವಿಟ್ಟು ಕೊಡಬೇಕಾಗಿ ನಾನು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.